ಹಾಗೆ ಈ ವ್ಲಾಗ್ನ ಇಲ್ಲಿ. Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರ అందరೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರಿಗಾದರೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂದರೆ ಅಲ್ಲಿ ಪಕ್ಕದಲ್ಲಿ ರೆಡ್ ಕಲರ್ ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ, ಆಲ್ ಬಟನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋಸ್ನ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಇವತ್ತು ನಾನು, ಫಿಸಿಯೋ ಮ್ಯಾಮು ಮತ್ತು ನಮ್ಮ ಲ್ಯಾಬ್ ಅವರು, ಎಕ್ಸ್ರೇ ಅವರು ಎಲ್ಲರೂ, ಫಿಸಿಯೋಥೆರಪಿ ಅವರು ಎಲ್ಲರೂ ಕೂಡ ಸೇರಿ ನಮ್ಮ ಈ ಕ್ಲಿನಿಕ್ ಇದೆಯಲ್ಲ, ನಾನು ಎಲ್ಲ ವ್ಲಾಗಲ್ಲಿ ಹೇಳ್ತಿದ್ದೆ ನಂದು ಸೆಕೆಂಡ್ ಜಾಬ್ ಇದೆ, ಇನ್ನೊಂದು ಜಾಬ್ ಇದೆ ಅಂತ ಹೇಳಿದ್ದೆ ಅಲ್ಲ, ಆ ಜಾಬ್ ಇದ್ದು ಡಾಕ್ಟ್ರದ್ದು, ಅಂದರೆ ಈ ಹಾಸ್ಪಿಟಲ್ದು ಓನರ್ದು ಇವತ್ತು ಹಳದಿ ಶಾಸ್ತ್ರ ಇದೆ. ಹಾಗೆ ನಾನು ಮತ್ತು ಎಲ್ಲರೂ ಕೂಡ ನಮ್ಮ ಕೊಲೀಗ್ಸ್ ಎಲ್ಲರೂ ಕೂಡ ನಾವಿವತ್ತು ಹೋಗ್ತೇವೆ. ಅಲ್ಲಿದೊಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮಾಡೋದ್ರಿಂದ ನಮಗೊಂದು ಕಂಟೆಂಟ್ ಕೂಡ ಸಿಗ್ತದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡದೆ ಲಾಸ್ಟ್ ತನಕ ವಿಡಿಯೋ ನೋಡಿ. ಇದು ನಮ್ಮ ಫಿಸಿಯೋ ಮ್ಯಾಮ್. ಫಿಸಿಯೋ ಮ್ಯಾಮ್ ಹೊರಟು ರೆಡಿ ಆಗಿದ್ದಾರೆ. ಫಿಸಿಯೋ ಮ್ಯಾಮ್ ಸ್ಕೂಟಿಯಲ್ಲಿ ನಾನು ಮತ್ತೆ ಫಿಸಿಯೋ ಮ್ಯಾಮ್ ಹೋಗುದು. Doctor Rishita Rai. ಎಲ್ಲಿಗೆ ಹೋಗ್ತಾ ಇದ್ದೇವೆ?
Doctor
ಹಳದಿ ಶಾಸ್ತ್ರ.
ಡಾಕ್ಟರ್ನ ಹಲ್ದಿ, ಡಾಕ್ಟರ್ನ ಹಲ್ದಿಗ್ ಪೋಂದಲ್ಲ.
ತುಳುಡೆ ಪನ್ಲೆಗೆ.
ಇನಿ ತುಳುಟೆ ಪಾತೆರ್ನ ಡಾಕ್ಟರ್ನ ಹಲ್ದಿಗ್ ಪೋಂದಲ್ಲ.
ಅಂಚ. ಇವಾಗ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ, ಹಾಗೆ ನಾವು ಪೆಟ್ರೋಲ್ ಹಾಕ್ಲಿಕ್ಕೆ ಬಂದಿದ್ದೇವೆ.
All three running petrol.
night ಹಳದಿ ಶಾಸ್ತ್ರ ಅರೇಂಜ್ ಮಾಡಿದ್ರು. ತುಂಬ ಕ್ಯೂ, ತುಂಬ ಜನರು ನಿಂತಿದ್ರು, ಅವರ ಫ್ಯಾಮಿಲಿಯವರೆಲ್ಲ ಹಳದಿ ಹಚ್ಚಲಿಕ್ಕೆ. ಅದರ ಜೊತೆಗೆ ನಾನು ಮತ್ತು ಫಿಸಿಯೋ ಮ್ಯಾಮ್ ಕೂಡ ಹೋದ್ವಿ. ಫಸ್ಟಿಗೆ ಫಿಸಿಯೋ ಮ್ಯಾಮ್ ಹಚ್ಚಿದ್ರು ಸರ್ಗೆ ಹಳದಿನ. ಹೇಗೆ ಹಚ್ಚೋದು ಅಂತ ಅಷ್ಟೊಂದು ಸರಿಯಾಗಿ ಗೊತ್ತಿರಲಿಲ್ಲ. ನಮಗಿಂತ ಮುಂಚೆ ನಿಂತವರು ಹಚ್ತಾ ಇದ್ದರು, ಅದನ್ನು ನೋಡಿಕೊಂಡು ನಾವು ಕೂಡ ಹಚ್ಚಿದ್ವಿ. ನಾನು ಮಾತ್ರ ಫಿಸಿಯೋ ಮ್ಯಾಮ್ನ ನೋಡ್ಕೊಂಡು ಹಚ್ಚಿದೆ, ಅವ್ರು ಹೇಗೆ ಹಚ್ತಾರೆ ಅಂತೇಳಿ. ಅವ್ರು ಹೇಗೆ ಮಾಡಿದ್ರು ನಾನು ಕೂಡ ಮತ್ತೆ ಹಾಗೆಯೇ ಮಾಡಿದೆ. ಹಾಗೆ ಇವಾಗ ಅವ್ರದ್ದು ಆಯಿತು, ಇನ್ನು ನನ್ನ ಸರದಿ. ಫಿಸಿಯೋ ಮ್ಯಾಮ್ ಮಾತ್ರ ತುಂಬ ಅರಿಶಿಣ ಹಚ್ಚಿದ್ರು. ನಾನು ಅಷ್ಟೊಂದು ಅರಿಶಿಣ ಹಚ್ಚಲಿಲ್ಲ, ಸ್ವಲ್ಪ ಅಷ್ಟೇ ಹಚ್ಚಿದ್ದು. ಅಲ್ಲಿ ತುಂಬ ಜನ ಇದ್ರಲ್ಲ, ನನಗೆ ಸ್ವಲ್ಪ ನಾಚಿಕೆ ಕೂಡ ಆಗ್ತಾಯಿತ್ತು. ಹಾಗೆ ಅಂದರೆ ತುಂಬ ಅರಿಶಿಣ ಹಚ್ಚಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಹಚ್ಚಿದೆ. ಇನ್ನು ಅವರ ಫ್ಯಾಮಿಲಿಯವರೆಲ್ಲ ತುಂಬ ಸಂಪ್ರದಾಯ ಇತ್ತು, ಅದನ್ನೆಲ್ಲ ಮಾಡ್ತಾಯಿದ್ರು. ಹಾಗೆಯೇ ನಾವು ಒಂದು ಸೈಡಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಬಂದ ತಕ್ಷಣ ನಾವು ಆ ಕಡೆ ಈ ಕಡೆಯಲ್ಲಿ ಹೋಗಲಿಲ್ಲ, ಒಂದು ಸ್ವಲ್ಪ ಕೂತ್ವಿ. ಅಲ್ಲಿ ನೆಂಟರಿಷ್ಟರಿದ್ದರು, ಹಾಗೆ ಅವರನ್ನೆಲ್ಲ ನೋಡ್ತಾ ಇದ್ವಿ. ಮತ್ತು ಅವ್ರದ್ದು ಅಪ್ಪ ಅಮ್ಮ ಎಲ್ಲ ಬಂದು ಮಾತಾಡಿದರು. ಹಾಗೆ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಹೋಗ್ತಾ ಇರುವಂಥದ್ದು ನಮ್ಮ ಡಾಕ್ಟ್ರದ್ದು ಅಪ್ಪ ಅಮ್ಮ. ಈ ವಿಡಿಯೋದಲ್ಲಿ ಅಷ್ಟೊಂದು ಕಾಣಲಿಕ್ಕೆ ಸಿಗುತ್ತಿಲ್ಲ, ಯಾಕಂದರೆ ಅವರು ಬ್ಯುಸಿ ಇದ್ದರು. ಸಂಪ್ರದಾಯ ಶಾಸ್ತ್ರ ಎಲ್ಲ ಇರ್ತದಲ್ಲ, ಅದರಲ್ಲೇ ಇದ್ದರು. ಮನೆಯ ಆ ಕಡೆ ಈ ಕಡೆ ಲೈಟಿಂಗ್ಸ್ ಕೂಡ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನನಗಂತೂ ಈ ಪ್ಲೇಸ್ ತುಂಬ ಇಷ್ಟ. ಅಲ್ಲಿ ಸೂರ್ಯ ಸಿಟಿ ಅಂತ ಹೇಳಿ ಹೆಸರು. ಹಳದಿ ಶಾಸ್ತ್ರ ಮಾತುಕತೆ ಎಲ್ಲ ಆದಮೇಲೆ ನಾವೆಲ್ಲ ಊಟಕ್ಕೆ ಬಂದ್ವಿ. ಊಟದಲ್ಲಿ ಫಸ್ಟಿಗೆ ನಮ್ಮ ಹಳೆಯ ಕಾಲದ ನಮ್ಮ ಸಂಸ್ಕೃತಿನ ಎಲ್ಲಿ ಕೂಡ ಬಿಟ್ಕೊಡ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ನಮಗೆ ಫಸ್ಟ್ ಬಂದಿದ್ದು ಬಾಳೆ ಎಲೆ.
ಇವರು.
ಅದರ ಜೊತೆಗೆ ಬಾಳೆ ಎಲೆಯನ್ನು ನೀಟಾಗಿ ಉಜ್ಜಲಿಕ್ಕೆ ಅಂತೇಳಿ ಟಿಶ್ಯೂ ಕೂಡ ಜೊತ್ತಿದ್ರು. ಹಾಗೆ ಇವರು ಬಡಿಸುವ ವೇ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಜೊತೆಗೆ ನಮಗೆ ಇನ್ನೊಂದು ಪಾಯಸ ಎಲ್ಲನೂ ಇತ್ತು. ಊಟಕ್ಕೆ ಕೂತ್ಕೊಳ್ಳುವಾಗ ಬಾಳೆ ಎಲೆ ಆ ಕಡೆ ಈ ಕಡೆ ಹಾಕೋದ್ರಲ್ಲಿ ಕೂಡ ವಿಧಾನ ಇದೆ. ಬಾಳೆ ಎಲೆ ಯಾವತ್ತೂ ಕೂಡ ಎಡ ಸೈಡಿಗೆ ಇರಬೇಕು. ಈ ವಿಡಿಯೋ ಒಂದು ಮಿಡ್ಲಲ್ಲಿ ಹಾಕಿದ್ದೇನೆ, ಯಾಕೆಂತ ಹೇಳಿದರೆ ನನಗೆ ಆಮೇಲೆ ಅದನ್ನು ಎಡಿಟ್ ಎಲ್ಲ ಮಾಡೋಕ್ಕೆ ಕಷ್ಟ ಆಯಿತು.
ಅವೇನು ಇದಾದ ಅಂತ ಆ್ಯಡ್ ಮಲ್ಪುನ?
ಎಡಿಟ್ ಮಲ್ಪೆ.
ಇಂಚ.
ಇನ್ ಶಾರ್ಟ್ ಇಜ್ಜಂಡ.
ಪೂರ ದೆಪ್ಪಾವ.
ಹ್ಞೂ.
ಸೆಂಡ್ ಮಲ್ಪು.
ಹಾಂ.
ಪಾಸ್ ಪಾಸ್ ಮಲ್ಪು.
ಒಂದು ಮುದ್ದೆ ಕೊಟ್ಟಿದ್ದಾರೆ. ಈ ಮರದ ಲೈಟಿಂಗ್ಸ್ ತುಂಬ ಇಷ್ಟ ಆಯಿತು, ಹಾಗೆ ವಿಡಿಯೋ ಮಾಡ್ಕೊಂಡು ಬಂದದ್ದು.
ಆಟೋ ಬಂದೈತೆ.
ನಮ್ಮ ಸರ್ದು ಮದುವೆ ಮುಗೀತು, ಇನ್ನು ನಾವು ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲ ಇಲ್ಲಿಗೆ ಏನ್ ಮಾಡ್ತಿದ್ದೇವೆ. ಇದಿಷ್ಟೇ ಅಲ್ಲ, ಇನ್ನೂ ಕೂಡ ಇದೆ ಸರ್ರದು ಮದುವೆ, ಆಮೇಲೆ ಮೆಹಂದಿ ಶಾಸ್ತ್ರ ಎಲ್ಲ ಇದೆ, ರಿಸೆಪ್ಷನ್ ಎಲ್ಲ ಇದೆ. ಅದರದ್ದು ಕೂಡ ವ್ಲಾಗ್ ಬರ್ತದೆ. ನನಗೆ ಇದೇ ಥರ ನೀವು ಸಪೋರ್ಟ್ ಮಾಡಿ. Tata, bye bye, take care.